ರೈತರು ಇನ್ನು ಮುಂದೆ ತಮ್ಮ ಬೆಳೆಗಳಿಗೆ ನ್ಯಾನೋ ಯೂರಿಯಾ ಬಳಸಿ ದುಂದು ವೆಚ್ಚಕ್ಕೆ ಕಡಿವಾಣ
ಆ ಮೊದಲು ಕೂಡ ಇದ್ರ ಅಂದ್ರೆ
ಹುಳ ಬಿದ್ದಿರ್ತದೆ ಸರ್, ಅದು ಹುಳ ಬಿದ್ದಿರ್ತೈತಲ್ಲ.
ಹಾಕುವ ಜತೆಗೆ ಒಳ್ಳೆಯ ಫಸಲು ಪಡೆಯಬಹುದು ಎಂದು ವಲಯ ಕೃಷಿ ಅಧಿಕಾರಿ PS ಗಣಿ ಹೇಳಿದರು.
ಅದಕ್ಕಾದ್ರೂ ನೀವು ಹಾಕಿ ಹೊಡಿಬೋದು ರೀ, ಹೊಡೆದ್
ಯೂರಿಯಾ ಜೊತೆನೆ ಮಿಕ್ಸ್ ಮಾಡಿ ಹೊಡಿ.
ಅವರು ಇಲ್ಲಿಯ ಸಮೀಪದ ಮಾಲಗಿ, ಅರಸನಕೊಪ್ಪ ಗ್ರಾಮಗಳಲ್ಲಿ
ಇಲ್ಲ ರೀ.
ಹರ್ಬಿಸೈಡ್ ಎದಕ್ಕೆ ಹೊಡಿತೀರಿ?
ಜಿಲ್ಲಾ ಪಂಚಾಯತ, ಕೃಷಿ ಇಲಾಖೆ, ರೈತ ಸಂಪರ್ಕ ಕೇಂದ್ರ ಕೆರೂರು ಆಶ್ರಯದಲ್ಲಿ ಆತ್ಮ ಯೋಜನೆಯಡಿಯಲ್ಲಿ ಮೆಕ್ಕೆಜೋಳ ಬೆಳೆಗೆ
ಹೌದು, ಹರ್ಬಿಸೈಡ್ ನೀವು ಅಲ್ಲ,
ಅಲ್ಲ, ನಾವು ಡ್ರೋನ್
ಡ್ರೋಣ ಮೂಲಕ ನ್ಯಾನೋ ಬಳಕೆಯ ಬಗ್ಗೆ ರೈತರಿಗೆ ತರಬೇತಿ ನಿಮಿತ್ತ ಎಣ್ಣೆ ಸಿಂಪಡಿಸುವ
ಅವ್ರಿಗೆ ಏನಾಗುತ್ತೆ, ಟ್ಯಾಂಕ್
ಟ್ಯಾಂಕ್ ಕ್ಲೀನ್ ಮಾಡೋದನ್ನ ಆತ್ ಸರ್.
ಮೂಲಕ ರೈತರಿಗೆ
ಮೊದಲು ಈಗ
ನೀವು ಯಾವಾಗ್ಲೂ ಹೇಳ್ತೀನಿ,
ಸಮರ್ಪಕ ಮಾಹಿತಿ ನೀಡಿದರು.
ಮೊದ್ಲ ಈಗ ಪಕ್ಕ ಯಾವ್ದು
ಯೂರಿಯಾ ಗೊಬ್ಬರ ಬಳಕೆಯಿಂದ ಭೂಮಿಯ ಫಲವತ್ತತೆ ಕುಸಿಯುವುದಲ್ಲದೆ ಮನುಷ್ಯನ ಆರೋಗ್ಯಕ್ಕೂ ಹಾನಿ ಇದ್ದು, ರೈತರು ಯೂರಿಯಾ ಬಳಕೆಯನ್ನು ನಿಲ್ಲಿಸಬೇಕು ಎಂದು ಸಲಹೆ ಮಾಡಿದರು.
ಅಂದ್ರ ಈಗ ನ್ಯಾನೋ ಯೂರಿಯಾ, ಈಗ ನೀವು ಗೊಬ್ಬರ ಹಾಕೋದ್ರಿಂದ ಭೂಮಿ ಹಾಳಾಗತ್ತ, ಒಳ್ಳೆ ಟ್ರಾನ್ಸ್ಪೋರ್ಟ್ ಖರ್ಚು ಬರುತ್ತೆ, ಪ್ರತಿಯೊಂದು ರೀತಿಯ ಹಾನಿ ಐತಿ ಹೊರತು ಅದರಿಂದ ಯಾವುದೇ ರೀತಿ ಲಾಭಗಳಿಲ್ಲ. ಅದಕ್ಕೆ ಈಗ ನ್ಯಾನೋ ತಂತ್ರಜ್ಞಾನದ ಮುಖಾಂತರ ತಯಾರಿಸಿದಂಥ ನ್ಯಾನೋ ಯೂರಿಯಾಕ ಬಳಸೋದ್ರಿಂದ ಭೂಮಿನೂ ಹಾಳಾಗಂಗಿಲ್ಲ, ನಿಮಗೆ ಟ್ರಾನ್ಸ್ಪೋರ್ಟ್ ಖರ್ಚು ಸಿಗಂಗಿಲ್ಲ. ಒಳ್ಳೆ ಎಲೆಗಳ ರಂಧ್ರಗಳ ಮುಖಾಂತರನ ಭೂಮಿಗೆ ಅಗದಿ ಇದು ಬೆಳೆಗಳಿಗೆ ಅಗದಿ ಪದಸರಿ ಇದು ಆಗತ್ತೆ ಈಗ ನ್ಯಾನೋ ಯೂರಿಯಾ. ಹೊಳ್ಳಿಗೆ ನ್ಯಾನೋ DAP ಮೊದಲು ಮಾಡಿ ಬಂದೈತಿ. ಅದನ್ನ ಏನೈತಿ ಬಿತ್ತುದು ಹೆಂಗ್ರಿ ಅಂತ ನೀವು ಕೇಳೋದಾದ್ರೂ ಅದನ್ನೇನಿಲ್ಲ, ಬಿತ್ತನೆ ಮಾಡ್ಬೇಕಾದ್ರೆ ನೀವು ಗೊಬ್ಬರ ಹಾಕ್ತಾರಲ್ಲ, ಅದ್ರ ಬದಲಿ ಏನೈತಿ ಬೀಜದಿಂದ 1 kg ಬೀಜಕ್ಕೆ 20 ml ಏನೈತಿ ಆ ಕೆಲಸ ಬೀಜೋಪಚಾರ ಮಾಡಿದ್ರೆ ಒಂಥರ ಗೊಬ್ಬರ ಕೊಟ್ಟಂಗೆ ಅದು ಆಟೋಮೆಟಿಕ್. ನೀವು ಹೊಳ್ಳಿ ಅದಕ್ಕೆ ಅವಶ್ಯಕತೆ ಗೊಬ್ಬರ ಕೊಡೋ ಅವಶ್ಯಕತೆನೂ ಇಲ್ಲ. ಮುಂದಿನ ದಿನಗಳಲ್ಲಿ ಇವ ಜಾಸ್ತಿ ಬರ್ತಾವ ಹೊರತು ಗೊಬ್ಬರಗಳ ಸಂಖ್ಯೆ ಕಮ್ಮಿ ಆಗತ್ತೆ. ಹೊಳ್ಳಿ ನೀವು ಒಂದು ಚೀಲ ಯೂರಿಯಾ ತೊಗೊಳಕ್ ಹೋದ್ರೆ 2000 ಚಿಲ್ಲರೆ ಐತೆ ಅದ್ರ ಬೆಲೆ. ನೀವು ಕೊಡೋದು ಎಷ್ಟು? 266 ರೂಪಾಯಿ ಕೊಡ್ತೀರಿ. ಇನ್ನು ಉಳಿದಿದ್ದಂಥದ್ದು ಕೇಂದ್ರ ಸರ್ಕಾರದವರು ಆ ಯಾವ ಕಂಪ್ನಿ ನೀವು ಯೂರಿಯಾ ಗೊಬ್ಬರವನ್ನು ತೊಗೊಂಡಿರ್ತಾರಲ್ಲ ಆ ಕಂಪ್ನಿಯವ್ರಿಗೆ ಅವರು ಸಬ್ಸಿಡಿ ಕೊಡ್ತಾರೆ. ಅದರಿಂದ ಇಷ್ಟೆಲ್ಲ ಹಾನಿ ಐತಿ, ಹೊಳ್ಳಿ ಭೂಮಿನೂ ಹಾನಿ, ಮನುಷ್ಯನೂ ಹಾನಿ, ಪ್ರತಿಯೊಂದು ಹಾನಿ ಐತಿ. ಅದಕ್ಕೆ ಏನೈತಿ ಎಲ್ಲರೂ ನ್ಯಾನೋ ತಂತ್ರಜ್ಞಾನದ ಯೂರಿಯಾ ಆತು, DAP ಆತು, ಮುಂದೆ ಈಗ ಜಿಂಕು ಕಾಪರು ಎಲ್ಲ ಬಂದಾವು. ನ್ಯಾನೋ ಜಿಂಕ್ ಬಂದೈತಿ, ನ್ಯಾನೋ ಕಾಪರ್ ಬಂದೈತಿ, ಮುಂದೆ ನೆಕ್ಸ್ಟ್ ಈ ಮುಂದಿನ ದಿನಗಳಲ್ಲಿ ನ್ಯಾನೋ ಕಾಂಪ್ಲೆಕ್ಸ್ ಬರತ್ತವು. ಯಾಕೆ ಇವನ್ನ ಜಾಸ್ತಿ ಬಳಸೋದ್ರಿಂದ ನಿಮಗೆ ಅತಿ ಹೆಚ್ಚು ದುಂದು ವೆಚ್ಚ ಆಗೋದನ್ನು ಕಡಿಮೆನೂ ಆಗತ್ತೆ. ಎಫಿಷಿಯೆಂಟ್ ಆಗಿ ನಿಮ್ಗೆ ಬೆಳೆಗಳಿಗೆ ಏನು ಸಿಗಬೇಕಾಗಿದ್ದು ಎಲ್ಲಾ ರೀತಿ ಪೋಷಕಾಂಶಗಳು ಸಿಗುತ್ತವೆ. ಅದಕ್ಕೇನೈತಿ ಎಲ್ಲರೂ ನ್ಯಾನೋ ಯೂರಿಯಾ, ನ್ಯಾನೋ DAPನೂ ಬಳಸ್ರಿ. ಹೊಳ್ಳಿಗೆ ನಮ್ಮ ಇಫ್ಕೋ ಸಂಸ್ಥೆಯವರ ರೈತರಿಗೆ ಅನುಕೂಲ ಆಗ್ಲಿ, ಡ್ರೋನಿಗೆ ನ್ಯಾನೋ ನಾವು ತಂತ್ರಜ್ಞಾನ ಕಂಡು ಹಿಡಿದೇವಿ, ಬಟ್ ಅದಕ್ಕೆ ಹೆಂಗ ಹೊಡ್ಯಾಕನು ಅವ್ರಿಗೆ ಅನಾನುಕೂಲ ಆಗುತ್ತೆ ಅನ್ನೋದಕ್ಕೆ ಈಗ ಡ್ರೋನ್ ಬಿಟ್ರ. ಅದಕ್ಕೆ ಅಂತ ಡ್ರೋನ್ ಮುಖಾಂತರ ನೀವು ಬಳಸೋದ್ರಿಂದ ಕೇವಲ 10 ಲೀಟರ್ ನೀರಿನೊಳಗೆ 5ರಿಂದ 10 ನಿಮಿಷದೊಳಗೆ ನಿಮ್ಮದು 1 ಎಕರೆ ಹೊಲ ಕವರ್ ಆಗತ್ತೆ. ನೀವು 1 ಎಕರೆ ಹೊಲ ಕವರ್ ಮಾಡ್ಬೇಕಂತಂದ್ರೆ 150ರಿಂದ 80 ಲೀಟರ್ ಮಿನಿಮಮ್ ನೀವು ನೀರು ಬೇಕು. ಇದು ಬರೀ ಕೇವಲ 10 ಲೀಟರ್ ನೀರಿನೊಳಗನ ಇದು ಡ್ರೋನ್ ಎಲ್ಲ 1 ಎಕರೆ ಕವರ್ ಮಾಡತ್ತೆ ಸ್ಪ್ರೇ.
ಆದ್ದರಿಂದ ಈಗ ನಿಮಗೂ ಗೊತ್ತಿದೆ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ರಷ್ಯಾ ಮತ್ತು ಉಕ್ರೇನ್ ವಾರಗಳು ಮತ್ತು ಇರಾನ್ ಮತ್ತು ಇಸ್ರೇಲ್ ವಾರಗಳು ಇಂಥವೆಲ್ಲ ನಡೆದಿದ್ರಿಂದ ನಮ್ಮಲ್ಲಿ ಏನಾಗುತ್ತೆ, ಇಂಪೋರ್ಟ್ ಆಗ್ತಾ ಇರತಕ್ಕಂತಹ ಯೂರಿಯಾ ಪ್ರಮಾಣ ಕಡಿಮೆ ಆಗಿದೆ. ಆದ ಕಾರಣ ನಾವು ದೇಶೀಯವಾಗಿ ಒಂದು ಡೆವಲಪ್ ಆದಂತಹ ನ್ಯಾನೋ ಟೆಕ್ನಾಲಜಿ ಮೂಲಕ ಡೆವಲಪ್ ಆದಂತಹ ಮತ್ತು ನ್ಯಾನೋ ಯೂರಿಯಾ ಇದು ಕೂಡ ನೀವು ಏನು ಯೂರಿಯಾ ಇದು ಕೊಡುತ್ತೆ ಅದೇ ಒಂದು ಶಕ್ತಿಯನ್ನು ಇದು ಕೊಡುತ್ತೆ. ಆದರೆ ಪರಿಸರದ ಮೇಲಿನ ಆಗ್ತಕ್ಕಂಥ ದುಷ್ಪರಿಣಾಮಗಳನ್ನು ಇದು ಕಡಿಮೆ ಮಾಡಿ ನಿಮಗೆ ಬೆಳೆಗೆ ನೇರವಾಗಿ ಬೆಳೆಗೆ ಸಿಗುವಂಥ ಒಂದು ವ್ಯವಸ್ಥೆಯನ್ನು ಇವು ನ್ಯಾನೋ ಟೆಕ್ನಾಲಜಿ, ನ್ಯಾನೋ ಯೂರಿಯಾ ಮತ್ತು ನ್ಯಾನೋ DAPಗಳು ಮಾಡುತ್ತವೆ.
ಸಾಕಾ ವಿಡಿಯೋ ವಿಡಿಯೋ ಮಾಡಿದ್ನ.
ಯಾಕಂದರೆ ನೀವು ನೆಲಕ್ಕೆ ಹಾಕೋದ್ರಿಂದ ಏನಾಗುತ್ತೆ, ಪ್ರತಿಶತ ಒಂದು 30-40% ಹಾಳಾಗಿ ಹೋಗುತ್ತೆ. ನಿಮ್ಮ ಬೆಳೆಗೆ ಸಿಗೋದು ಒಂದು 30-40%, ಬಟ್ ಉಳಿದಿದ್ದೆಲ್ಲನೂ ವೇಸ್ಟೇ ಆಗುತ್ತೆ. ಅದಕ್ಕೆ ಆ ವಿಚಾರವಾಗಿ ನಮ್ಮ ಇಫ್ಕೋ ಸಂಸ್ಥೆಯ ಪ್ರತಿನಿಧಿಯಾದಂತಹ ನಮ್ಮ ಸಂಗಮೇಶ್ ಹುರ್ಕಡ್ಲಿ ಅವರು ಈ ಒಂದು ನ್ಯಾನೋ ಯೂರಿಯಾ ಮತ್ತು ನ್ಯಾನೋ DAPಗಳನ್ನು ಬಳಸುವುದರಿಂದ ನಿಮಗೆ ಏನು, ರೈತರಿಗೆ ಏನು ಲಾಭ ಆಗುತ್ತೆ, ಪರಿಸರದ ಮೇಲೆ ನಾವು ಹೇಗೆ ಒಂದು ದುಷ್ಪರಿಣಾಮಗಳನ್ನು ತಡೆಗಟ್ಟಬಹುದು, ಆಮೇಲೆ ಕೊಟ್ಟಂತಹ ಯೂರಿಯಾ ಎಫಿಷಿಯೆಂಟ್ ಆಗಿ ಆ ಬೆಳೆಗಳಿಗೆ ಸಿಗುವಂಥ ಏನು ವ್ಯವಸ್ಥೆ ಆಗುತ್ತೆ ಅನ್ನೋದ್ರ ಬಗ್ಗೆ ಅವರು ತಿಳಿಸ್ಕೊಡ್ತಾರೆ. ಸಂಗಮೇಶ್.
ಏ ಇಲ್ಲ. ನಾವು.